ಮೊದಲಿಗೆ ಹಿರಿಯ ಸಚಿವರಾಗಿರುವಂತ HC ಮಹದೇವಪ್ಪನವರು ಈ ಕಾಂಗ್ರೆಸ್ನಲ್ಲಿ ಆಗ್ತಿರುವಂತ ನಾಯಕತ್ವ ಬದಲಾವಣೆ ಬಗ್ಗೆ ಕೇಳಿದಂತ ಸಂದರ್ಭದಲ್ಲಿ ಈ ನಾಯಿಗಳನ್ನ ಈಗಾಗಲೇ ಸುಪ್ರೀಂ ಕೋರ್ಟ್ ಒಂದಿಷ್ಟು ಆದೇಶಗಳನ್ನ ಕೊಟ್ಟಿದೆ, ಅದನ್ನ ಹಿಡಿಬೇಕು ಅಂತ ಒಂದಿಷ್ಟು ವ್ಯಂಗ್ಯವಾಗಿ ಇವತ್ತು ಮಾತನಾಡಿದ್ದಾರೆ. ಇದು ಬಹಳಷ್ಟು ಚರ್ಚೆ ಕಾರಣ ಆಗ್ತಿದೆ. ಸರ್, ಇವತ್ತು ಮೊದಲಿಗೆ ಒಂದಿಷ್ಟು ಪ್ರಶ್ನೆಗಳು ಶುರು ಆಗ್ತಾ ಹೋಯ್ತು, ನಾಯಕತ್ವ ಬದಲಾವಣೆ ಆಗುತ್ತೆ, ಕುರ್ಚಿ ಚೇಂಜ್ ಆಗುತ್ತೆ ಅಂತ. ಆದ್ರೆ HC ಮಹದೇವಪ್ಪನವರ ಈ ಮಾತೇನಿದೆಯಲ್ಲ, ಒಂದ್ ರೀತಿ ಅಡ್ಡುಗೋಡೆ ಮೇಲೆ ದೀಪ ಇಟ್ಟಂತಿದೆ. ಇದ್ರ ಏನ್ ಲೆಕ್ಕಾಚಾರ ಇರ್ಬೋದು ಅಂತ?
ಏನು ಹೇಳಿದ್ದಾರೆ ಅವರು ಬೈಟಲ್ಲಿ ಏನಿದೆ?
ಎಸ್, ಪ್ರಮುಖವಾಗಿ ಅವರು ಏನು ಹೇಳಿದ್ರು ಅನ್ನೋದನ್ನ ನೋಡ್ಕೊಂಡ್ ಬರೋಣ.
ಹೈಕೋರ್ಟು ಪದೇ ಪದೇ ಬೀದಿ ನಾಯಿಗಳನ್ನೆಲ್ಲ ಹಿಡಿದು ಒಳಗಾಕಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ರಾಜಕೀಯ ನಾಯಕತ್ವ ಗಟ್ಟಿಯಾಗಿದೆ.
ನಾಯಕತ್ವ ಬದಲಾವಣೆ ವಿಚಾರಕ್ಕೂ ಹೈಕೋರ್ಟ್ ಬೀದಿ ನಾಯಿಗಳನ್ನ ಒಳಗಾಕಿ ಅನ್ನೋದಕ್ಕೂ ಏನ್ ಸಂಬಂಧ ಗೊತ್ತಾಗಿಲ್ಲ.
ಅಲ್ಲ, ಇದು ಸುಮ್ಮನೆ ಅಲ್ಲಿ
ಅಂದ್ರೆ ಅದೇ ಬೀದಿಯೆಲ್ಲ ಮಾತಾಡೋರ್ನೆಲ್ಲ ಬಾಯಿ ಮುಚ್ಚಿಸ್ಬೇಕು ಅಂತ ನಿಮ್ ಶಾಸಕರು.
ಇಲ್ಲಿ ನನಗೆ ಗೊತ್ತಿಲ್ಲ, ನಾನು ಹೈಕೋರ್ಟ್ ಹೇಳಿದ್ದು ಹೇಳಿದೆ, ನೀವು ಹೆಂಗೆ ಹೇಳ್ತಾರೆ ನನಗೆ ಗೊತ್ತಿಲ್ಲ. I don't know.
ಅಲ್ಲ, ಕಂಪ್ಯಾರಿಸಮ್ ಯಾಕೋ
ಅಲ್ಲಿ ನಾಯಿ ಕೇಳು ಅಂದ್ರಲ್ಲ ಇವರು, ಅದಕ್ಕೆ ಕೇಳಿದೆ ನಾನು.
ನೀವು ಹೇಳಿದ್ದು ಹೆಂಗಿತ್ತು ಗೊತ್ತಾ ಸರ್? ಆದಿ ಬೀದಿಯಲ್ಲೆಲ್ಲ ಮಾತಾಡೋದು.
I don't know, ನನಗೆ ಗೊತ್ತಿಲ್ಲಪ್ಪ, ನೀವೇ ಇದು ಮಾಡ್ಕೊಂಡು. ನಾ ಹೇಳಿದ್ನಾ? ನಾ ಹೇಳಿದನ? ನೀವೇ ಹೇಳ್ತಿದ್ರಿ. ಇಲ್ಲಿ ನಾಯಕತ್ವ ಗಟ್ಟಿಯಾಗಿದೆ, ಪ್ರಶ್ನೆನೇ ಇಲ್ಲ. ಪದೇ ಪದೇ
ಅಲ್ಲ ಸರ್, ಕೆಲವು ಶಾಸಕರುಗಳು ಸಚಿವರುಗಳೇ ಬಹಿರಂಗವಾಗಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು, ಒಂದು ಕ್ಲಾರಿಟಿ ಕೊಡಬೇಕು ಅಂತ ಹೇಳ್ತಾ ಇದ್ರು.
ಹೈಕಮಾಂಡ್ಗೆ ಡೈರೆಕ್ಷನ್ ಕೊಡೋರು ಯಾರು? ನಾನು ನೀವು ಕೊಡಕ್ಕದ್ದ? ಅವರು ನಮಗೆ ಕೊಡಬೇಕು. ಬಾಲನೇ ನಾಯಿ ಅಳ್ಳಾಡಿಸಿದ್ರೆ?
ಹಂಗಾಗಿದೆ ಸರ್.
ನಾಯಿ ಬಿಟ್ಟು ಹೋಯ್ತಾ ಇಲ್ಲ ಸರ್. ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ.
ಈ ನಾಯಕತ್ವ ಬದಲಾವಣೆ ಪ್ರಶ್ನೆ ಕೇಳ್ತಿದ್ದಂತೆ ಬೀದಿ ನಾಯಿಗಳ ವಿಚಾರ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದೆ, ಬಟ್ ಯಾವ ಲೆಕ್ಕಾಚಾರ ಇಟ್ಕೊಂಡು ಮಾತನಾಡಿದ್ರು ಅಂತ ಗೊತ್ತಾಗ್ತಿಲ್ಲ.
ಅಂದರೆ ಇದು ಬ್ಯಾಟ್ ಬೀಸುವವರಿಗೆ ಅತ್ಯಂತ ತೀಕ್ಷ್ಣವಾಗಿ ಲೇವಡಿಯ ಪರಮಾವಧಿಯಲ್ಲಿ ಮಹದೇವಪ್ಪ ಅವ್ರು ಮಾತಾಡ್ದಂಗೆ ಇತ್ತು.
ಹೌದು
ಅಂದರೆ ಯಾರ್ಯಾರು ಇಲ್ಲಿವರೆಗೂ ಅಂದರೆ ಇವರು ಶಾಶ್ವತವಾಗಿ ಸಿದ್ದರಾಮಯ್ಯವ್ರ ಪರವಾಗಿ ಬ್ಯಾಟ್ ಬೀಸುವಂಥವ್ರು.
ಹೌದು,
ಇವರು ಮಾತಾಡಿರುವಂಥದ್ದು ನೇರವಾಗಿ DKಶಿ ಪರ ಯಾರು ಬ್ಯಾಟ್ ಬೀಸ್ತಾರೋ ಅವರಿಗೆ ಮಾತಾಡಿರುವಂಥದ್ದು ಸ್ಪಷ್ಟವಾಗಿ ಹೇಳಿದ್ದಾರೆ.
ಅವರಿಗಿದೆ.
ಅಂದರೆ ಯಾರ್ಯಾರು ಇವ್ರ ಬಗ್ಗೆ ಮಾತಾಡ್ತಾರೋ, ಇವರು CM ಆಗಲಿ ಅಂತ ಮಾತಾಡ್ತಾರೋ ಅವರೆಲ್ಲರನ್ನೂ ಒಂದು ಇದಕ್ಕೆ ಹೋಲಿಕೆ ಮಾಡಿ ಮಾತಾಡ್ದಂಗಿದೆ.
ಹೌದು,
ಅಂದರೆ ಇದಕ್ಕಿಂತ ಕೆಳಮಟ್ಟದಲ್ಲಿ ಲೇವಡಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ಅಂದರೆ ಇಲ್ಲಿವರೆಗೂ ಲೇವಡಿ ಮಾಡಿದ ಅತ್ಯಂತ ಕೆಳಮಟ್ಟದ ಲೇವಡಿ ಕಾರ್ಯಕರ್ತರು ನಮ್ಮ ಮಹದೇವಪ್ಪ ಆದರು ಇವತ್ತು.
ಸಾಧ್ಯ ಇಲ್ಲ. ಹೌದು,
ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿಗೆ ಇವತ್ತು ಕರ್ನಾಟಕದ ರಾಜಕೀಯ ಬಂದು ನಿಂತ್ಕೊಂಡ್ಬಿಟ್ಟಿದೆ. ನಾಯಿಗೆ ಹೋಲಿಸುವಂಥದ್ದು ತುಂಬ ದೊಡ್ಡ ಮಟ್ಟದ ಅಪಮಾನ ಇದು.
ಎಕ್ಸಾಕ್ಟ್ಲಿ.
ಯಾಕಂದರೆ ಇದು ಆಗಲೇ ಕಾಂಗ್ರೆಸ್ಸಲ್ಲಿ ಈ ಒಳಜಗಳ ನೋಡ್ತಾ ಇದ್ದು ಕಚ್ಚಾಟ, ಅದಕ್ಕೆ ಹೋಲಿಸಿದ್ರು ಕೂಡ ಸಮಾಜ ನಿಮ್ಮ ಏನು ಒಳ ಹೋರಾಟ ಇದೆ, ಒಳ ಒಪ್ಪಂದ ಏನು ಮಾಡ್ಕೊಂಡಿದ್ದೀರಿ ಅದನ್ನಾದರೂ ಹೇಳ್ರಿ, ಯಾವಾಗಾದರೂ CM ಮಾಡಿಬಿಡ್ತೀರಿ ಅನ್ನೋ ಮಟ್ಟಕ್ಕೆ ಜನ ನಿಂತಿದ್ದಾರೆ.
ಹ್ಮ್ ಹ್ಮ್
ಅಂಥ ಟೈಮಲ್ಲಿ ಇವರು ಬೇಸತ್ತು ಮಾತಾಡಿರುವಂಥದ್ದು ಸಹಜವಾಗಿ ಕಾಣಿಸುತ್ತೆ. ಆದರೆ ಮಹದೇವಪ್ಪ ಅವರು ಸುಮಾರು ಸರಿ ಈ ರೀತಿ ಹಗುರವಾಗಿ ಮಾತಾಡಿರುವಂಥದ್ದು ಇದೆ.
ಇದೆ.
ತುಂಬ ವಿಚಾರದಲ್ಲಿ ಅವರು ಹಗುರವಾಗಿ ಮಾತಾಡಿದ್ದಾರೆ. ಇವತ್ತು ಕೂಡ ಅದೇ ವಿಚಾರದಲ್ಲಿ ಮಾತಾಡಿದ್ದಾರೆ. ಆದರೆ ಸ್ಪಷ್ಟನೆ ಕೊಡೋ ರೀತಿಯಲ್ಲಿ ಅವರು ಬೇರೆ ಇತ್ತು. ಒಂದು ಸಿದ್ದರಾಮಯ್ಯ ಅವರ ಪರವಾಗಿ ಬ್ಯಾಟ್ ಬೀಸುವಂಥದ್ದು ತುಂಬ ಮಟ್ಟಕ್ಕೆ, ಈ ಮಟ್ಟಕ್ಕೆ ಇಳಿಬಾರ್ದಾಗಿತ್ತು ಅಂತ ನಮ್ಮ ಒಂದು ಲೆಕ್ಕಾಚಾರ. ತುಂಬ ಕೆಟ್ಟ ಇದರಲ್ಲಿ ಹೇಳ್ದಂಗಾಯಿತು. ಈಗ ಶಾಸಕರು, ಆ ಶಾಸಕರ ಬಲ ಇಲ್ಲದೆ ಇದ್ದರೆ ಇವತ್ತು ಅವ್ರು ಏನೇ ಪರವಾಗಿ ಬ್ಯಾಟ್ ಬೀಸ್ತಾ ಇರ್ಬೋದು, ಆದರೆ ಆ ಶಾಸಕರ ಬಲ ಇಲ್ಲದೆ ಇದ್ದರೆ ಇವರು ಅಧಿಕಾರ ನಡೆಸೋದಕ್ಕೆ ಆಗ್ತಿಲ್ಲ.
ತಮ್ಮದೇ ಪಕ್ಷದ ಶಾಸಕರು
ಇಷ್ಟು ದಿನ ಅಧಿಕಾರದಲ್ಲಿ ಏನು ಕೂತಿದ್ದಾರೆ ಇವರುಗಳು, ಸಚಿವ ಸ್ಥಾನದಲ್ಲಿ ಕೂತಿದ್ದಾರೆ, ಅದಕ್ಕೆಲ್ಲದಕ್ಕೂ ಒಂದೊಂದು ಮೆಟ್ಟಿಲು ಏರಿ ಪಕ್ಷ ಸಂಘಟಿಸಿ ಒಂದೊಂದು ಮೆಟ್ಟಿಲು ಏರಿ ಬಂದು ಅವತ್ತು ಚುನಾಯಿತರಾದವರ ಸಂಖ್ಯಾಬಲದ ಮೇಲ್ಗಡೆ ಇವರ ಅಧಿಕಾರ ಇರುವಂಥದ್ದು.
ಹೌದು,
ಅವರೆಲ್ಲರೂ ಸೇರಿ ಇವತ್ತು ಅವರನ್ನು ಏನು ನೀವು ನಾಯಿಗೆ ಹೋಲಿಸ್ತಾ ಇದ್ದೀರಿ, ಅವ್ರು ಇಲ್ಲದೆ ಇದ್ದರೆ ನಿಮ್ಮ ಪಕ್ಷ ಇವತ್ತು ಅಧಿಕಾರದಲ್ಲಿ ಇರ್ತಿರ್ಲಿಲ್ಲ.
ಏನೂ ಅಲ್ಲ.
ಸೊ ಪ್ರತಿಯೊಬ್ಬ ಶಾಸಕಂದು ತನ್ನದೇ ಆದ ಕೊಡುಗೆ ಇದೆ.
ಹೌದು,
ಕ್ಷೇತ್ರವನ್ನು ಗೆದ್ದು ಬಂದಿದ್ದರಿಂದಾಗಿ ನೀವು ಕಾಂಗ್ರೆಸ್ ಸರ್ಕಾರ ಇವತ್ತಿನವರೆಗೂ ಜಗಳದಲ್ಲಿದ್ದರೂ ಕೂಡ ಒಂದು ಅಧಿಕಾರಯುತವಾಗಿ ಅಧಿಕಾರ ನಡೆಸ್ತಾ ಇದ್ದಾರೆ. ಯಾಕಂತಂದ್ರೆ ಸಂಖ್ಯಾಬಲ ದೊಡ್ಡ ಮಟ್ಟಕ್ಕಿದೆ. ಆ ದೊಡ್ಡ ಮಟ್ಟದ ಸಂಖ್ಯಾಬಲ ಬರೋದಕ್ಕೆ ಇಂಥವ್ರ ಶಾಸಕರ ಮತ್ತು ಅವ್ರು ಯಾರು ಪರವಾಗಿ ಬೀಸಿದಾರೋ ಅವರ ಒಂದು ಕೊಡುಗೆ ತುಂಬ ಇದೆ, ಅದು
ಹೌದು, ಆ 1000 ದಿನ ಸೆಲೆಬ್ರೇಷನ್ಗೂ ಇವ್ರ ಕೊಡುಗೆನೇ ಇರುವಂಥದ್ದು.
ತುಂಬ ದೊಡ್ಡ ಮಟ್ಟಕ್ಕಿದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಹಿರಿಯ ಸಚಿವರು, ಹಿರಿಯ ಶಾಸಕರು ಈ ರೀತಿ ನಾಲಿಗೆ ಹರಿಬಿಡುವಂಥದ್ದು ಸಮಾಜಕ್ಕೆ ಒಳ್ಳೆಯದಲ್ಲ.
ಹೌದು ಹೌದು,
ಈಗೀಗ ಬಂದಿರೋ ಶಾಸಕರುಗಳು ಎಲ್ಲೋ ಪ್ರದೀಪ್ ಈಶ್ವರ್ ಅಂತವರು ಅಥವಾ ಯಾರೋ ನಾಲ್ಕು ಜನ ಮಾತಾಡಿದ್ರೆ ಅಂಥದ್ದು ಅನ್ಸಲ್ಲ. ಯಾಕಂದರೆ ಅವ್ರಿಗೆ ಇನ್ನೂ ಹೊಸದು, ಎಲ್ಲಿ ಸಂವಿಧಾನಿಕವಾಗಿ ಯಾವ ರೀತಿ ಮಾತಾಡಬೇಕು ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ನಾಲಿಗೆ ಏನಾದರೂ ಸಡಿಲ ಆದರೆ ಇವರೆಲ್ಲ ತುಂಬ ಸಂಸದೀಯ ಪಟುಗಳು, ತುಂಬ ದೊಡ್ಡ ಹಿರಿಯ ಪಟುಗಳು.
ಹೊಸಬ್ರು ಅಂತ ಹಿರಿಯರು
ಇವರೆಲ್ಲ ಮಾತಿನ ಚಪಲಕ್ಕೆ ಯಾರನ್ನೂ ಆ ಮಟ್ಟಕ್ಕೆ ಇಳಿಸುವಂಥ ಲೇವಡಿ ಮಾತುಗಳು, ಟೀಕೆಗಳು ಬರಬಾರ್ದಾಗಿತ್ತು ಅಂತ ಅವರ ಒಂದು ಲೆಕ್ಕಕ್ಕೆ.
ಟೀಕೆ ಮಾಡಬೇಕು ಅಂತ.
ಸಿದ್ದರಾಮಯ್ಯವರು ಇರಲಿ, ಸಹಜವಾಗಿ ಅವರಿಗೊಂದು ಆಸಕ್ತಿ ಇದ್ದೇ ಇರುತ್ತೆ ನಮ್ಮ ಕೆಲಸಗಳು, ಮತ್ತು ಒಳ್ಳೆ ಪ್ರಬಲವಾದ ಇದರಲ್ಲಿ ಕೂತಿದ್ದಾರೆ, ಅವರಿಗೂ ಒಂದು ಸಹಜವಾದ ನೋವು ಇರುತ್ತೆ.
ಹೌದು,
ಏನಾದರೂ ಆಯಿತು ಅಥವಾ ಸ್ಥಾನಪಲ್ಲಟ ಆದರೆ ಏನಾಗ್ಬೋದು ಅನ್ನೋಂಥ ಭಯದಲ್ಲಿರ್ಬೋದು ಅಥವಾ ಒಳ ಬೇಗುದೇ ಇರ್ಬೋದು.
ಏನಾಗ್ಬೋದು ಅಂತ.
ಆದರೆ ಈ ಮಟ್ಟಕ್ಕೆ ತೋರಿಸ್ಕೋಬಾರ್ದಾಗಿತ್ತು. ಈ ಮಟ್ಟಕ್ಕೆ ತೋರಿಸ್ಕೊಂಡಿದ್ದು ನಿಜಕ್ಕೂ ಅವರಿಗೆ ಅಪಮಾನ.
ಹೌದು,
ಅದು ಈಗ ಹೇಳಿದವರಿಗಿಂತ ನಾವು ಬೊಟ್ಟು ತೋರಿಸಿದಾಗ ನಾಲ್ಕು ಬೆರಳು ನಮ್ಮನ್ನು ಹೆಂಗೆ ಕಾಣಿಸುತ್ತೋ ಆ ರೀತಿಯಾಗಿದೆ ಮಹದೇವಪ್ಪ ಅವ್ರ ಪರಿಸ್ಥಿತಿ.
ಹೇಳ್ದವ್ರಿಗೆಲ್ಲ ಹಾಗಾಗಿದೆ
ನಿಜವಾಗ್ಲೂ ಅವರಿಂದ ಇದು ನಿರೀಕ್ಷಿತ ಅಲ್ಲ. ಅದೇ ಸ್ವಪಕ್ಷೀಯ ಶಾಸಕರಿಗೆ ಆ ಮಟ್ಟದ ಹೇಳಿಕೆ, ಅವ್ರು ನಿಜವಾಗ್ಲೂ ಆ ರೀತಿ ಹೇಳಿದ್ದು ಅವ್ರಿಗೆ ಆಗಿತ್ತಲ್ಲಿ. ಎಲ್ಲ ಒಂದು ಕಡೆ ಅದೊಂಥರ ಅವ್ರಿಗವರೇ ಮಾಡ್ಕೊಂಡ ಅಪಮಾನ, ಅವರ ಪಕ್ಷಕ್ಕೆ ಅವರು ಶಾಸಕರಿಗೆ ಬಲ ತುಂಬಿದ ಶಾಸಕರಿಗೆ ಮಾಡಿರುವ ಅಪಮಾನ, ತುಂಬ ದೊಡ್ಡ ನೋವು ಕಾಂಗ್ರೆಸ್ ಪಕ್ಷಕ್ಕೆ ಅಂತ.
ಅಪಮಾನ. ಒಂದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಂದ್ರೆ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ. ಒಂದ್ ಕಡೆ ಫಾರಿನ್ ಟ್ರಿಪ್ ಹೋಗೋದಕ್ಕೆ ಸಿದ್ದರಾಮಯ್ಯನವ್ರ ಬಣದ ಶಾಸಕರೇ ರೆಡಿ ಆಗಿದ್ದಾರೆ. ಈ ಹಿಂದೆ ಕೂಡ ಬಾಯಿ ಮುಚ್ಕೊಂಡಿರಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ವತಃ ಬಹಿರಂಗವಾಗಿ ಹೇಳಿದ್ರು.
ಹೌದು ಹೌದು,
ಬಟ್ ಇದರ ಬೆನ್ನಲ್ಲೇ ಎಲ್ಲೋ ಹೈಕಮಾಂಡ್ ನಾಯಕರು ಮೀನಾಮೇಷ ಎಣಿಸ್ತಾ ಇರೋದು ಕೂಡ ಇಂಥ ಹೇಳಿಕೆಗಳು ಒಂದಿಷ್ಟು ದಾರಿ ಮಾಡಿಕೊಟ್ಟಂಗೆ ಆಗ್ತಿದೆ. ಇದು
ಖಂಡಿತವಾಗ್ಲೂ ಇವರಿಗೇನು ಇವರು ಹೇಳಿದ ತಕ್ಷಣಕ್ಕೆ ಏನೂ ಬದಲಾವಣೆ ಆಗಲ್ಲ, ಇವರು ಹೇಳದೇ ಇದ್ರೂ ಏನೂ ಬದಲಾವಣೆ ಆಗಲ್ಲ.
ಆಗಲ್ಲ. ಹೌದು, ಬದಲಾವಣೆ ಆಗಲ್ಲ.
ಬದಲಾವಣೆ ಮಾಡುವಂಥದ್ದು ಕಾಂಗ್ರೆಸ್ಸಲ್ಲಿ ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೋ ಅದನ್ನೇ ಇವರೇ ಹೇಳದಂತೆ ಬಾಲ ಬಡಿದೆ ಹಾಗೆ ಬಂದ್ಬಿಡ್ಬೇಕು, ಇವರೇ ಹೇಳದಂತೆ ಬಾಲ ಬಡಿದೆ ಹಾಗೆ ಬಂದ್ಬಿಡ್ಬೇಕು.
ಹೌದು.
ಇವ್ರು ಹೇಳ್ತಾರೆ ಲಾಸ್ಟ್ ಕೊನೆಯಲ್ಲಿ ಒಂದು ಮಾತು ಹೇಳ್ತಾರೆ ಅವರು, ಬಾಲ ನಾಯಿನ ಆಡಿಸ್ಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಯಾವತ್ತೂ ಒಂದು ಸಾಮಾಜಿಕವಾಗಿ ಒಂದು ಮಾತಿರುತ್ತೆ, ನಾಯಿ ಬಾಲ ಆಡಿಸ್ಬೇಕೆ ವಿನಃ ಬಾಲ ನಾಯಿನ ಆಡಿಸ್ಬಾರ್ದು ಅಂತ.
ಹೌದು. ಆಡಿಸ್ಬಾರ್ದು ಅಂತ.
ಅವರು ಹೇಳ್ತಾ ಇರೋದೇನಂತಂದ್ರೆ, ನಮ್ಮಂಥವ್ರು ಇದ್ದೀವಿ, ನೀವೆಲ್ಲ ಬಾಲ್ದಲ್ಲಿರುವಂಥವ್ರು, ನೀವೇನೂ ಅಲ್ಲ.
ಹೌದು
ಸೊ ನಾವೇ ಮಾತಾಡದೆ ಸುಮ್ಮನೆ ಇದ್ದೀವಿ ಅಂದರೆ ನಮ್ಮ ಯಾರ ಪರವಾಗಿ ನಾವು ಮಾತಾಡ್ತೀವೋ ಅವರು ಸ್ಥಾನ ಭದ್ರ ಇದೆ, ನೀವೆಲ್ಲ ಮಾತಾಡಿ ಏನು ಮಾಡುವಂಥದ್ದಿದೆ, ಹೈಕಮಾಂಡ್ ನಿರ್ಧಾರ ತಗೊಳುತ್ತೆ, ಹೈಕಮಾಂಡೇ ನಮ್ಮ ಪರವಾಗಿದೆ ಅನ್ನುವಂಥ ನಿಟ್ಟಲ್ಲಿ ಮಾತಾಡಿದ್ದು.
ಹೌದು.
ಬಟ್ ಲೇವಡಿ ಮಾಡಿದ್ದು ತುಂಬ ದೊಡ್ಡ ತಪ್ಪು.